ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಆಲ್ಮೋಸ್ಟ್ ಫೈನಲ್ ಹಂತಕ್ಕೆ ತಲುಪಿದೆ. ಹಾಗಾದ್ರೆ ಎರಡು ತಿಂಗಳಲ್ಲಿ ಏನೆಲ್ಲ ತನಿಖೆಯನ್ನ ಮಾಡಲಾಗಿದೆ, ಏನೆಲ್ಲ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ, ಯಾರನ್ನ ಈ ಕೇಸಲ್ಲಿ ಸಾಕ್ಷಿಗಳನ್ನ ಮಾಡಿ ಹೇಳಿಕೆಗಳನ್ನ ಪಡೆಯಲಾಗಿದೆ, ಈ ಬಗ್ಗೆ ನ್ಯೂಸ್ ಏಟೀನ್ ಅಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವು ತೋರಿಸ್ತಾ ಹೋಗ್ತೀವಿ. ರೇಣುಕಾಸ್ವಾಮಿ ಕೊಲೆಯಾಗಿ ಎರಡು ತಿಂಗಳ ಮೇಲಾಯ್ತು. ತನಿಖೆಯನ್ನ ತೀವ್ರಗತಿಯಲ್ಲಿ ಮೊದಲ ದಿನದಿಂದಲೂ ಕೂಡ ಪೊಲೀಸರು ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಈ ಕೇಸಲ್ಲಿ ಏನೆಲ್ಲ ಮಾಹಿತಿಯನ್ನ ಇಲ್ಲಿ ತನಕ ಪೊಲೀಸರು ಕಲೆ ಹಾಕಿದ್ದಾರೆ, ತನಿಖೆಯ ಹಾದಿ ಹೇಗಿದೆ, ಕ್ರೈಮ್ ಸೀನ್ ಸ್ಥಳ ಗುರುತಿಸಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಕೊಲೆ ಕೇಸಲ್ಲಿ ಯಾವೆಲ್ಲ ಸ್ಥಳ ಗುರುತು ಮಾಡಿದ್ದಾರೆ ಪೊಲೀಸರು? ಎರಡು ತಿಂಗಳು, ನಾಲ್ಕು ಸ್ಥಳಗಳು, ನೂರ ಐವತ್ತು ಸಾಕ್ಷ್ಯಗಳು ಏನ್ ಹೇಳ್ತಾ ಇವೆ, ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ಕೊಡ್ತಾ ಹೋಗ್ತೀವಿ. ಈ ಕೊಲೆ ಕೇಸಲ್ಲಿ ಒಟ್ಟು ನಾಲ್ಕು ಸ್ಥಳಗಳನ್ನ ಗುರುತಿಸಿ ಮಹಜರನ್ನ ಪೊಲೀಸರು ಮಾಡಿದ್ದಾರೆ. ಯಾವುದು ಹಾಗಾದ್ರೆ ಈ ನಾಲ್ಕು ಸ್ಥಳಗಳು ಯಾವ ತರ ಮಹತ್ವವನ್ನ ಪಡ್ಕೊಳ್ಳುತ್ತೆ ಇದು ಈ ಕೇಸಲ್ಲಿ? ಸೊ ಆ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ, ಮೊದಲನೇದು ಈ ನಾಲ್ಕು ಸ್ಥಳಗಳ ಪೈಕಿ ರೇಣುಕಾಸ್ವಾಮಿ ಕಿಡ್ನಾಪ್ ಆದಂತ ಸ್ಥಳ ಚಿತ್ರದುರ್ಗದಲ್ಲಿ, ಎರಡನೇದು ಸ್ವಾಮಿ ಕೊಲೆಯಾದಂತ ಪಟ್ಟಣಗೆರೆ ಶೆಡ್, ಇನ್ನು ಮೂರನೇದು ಸ್ವಾಮಿಯ ಶವ ಎಸೆದಂತ ಸುಮನಹಳ್ಳಿ ರಾಜಕಾಲುವೆ, ನಾಲ್ಕನೇದು ಡಿ ಗ್ಯಾಂಗ್ ಪಾರ್ಟಿ ಮಾಡಿದ್ದಂತ ಸ್ಥಳ Stony Brook restaurant pub. So ಅಲ್ಲಿ ನಾಲ್ಕು ಸ್ಥಳ ಆಯ್ತಾ. ಇನ್ನು ಎಲ್ಲ ಕಡೆ ಒಟ್ಟು ನೂರ ಐವತ್ತು ಸಾಕ್ಷಿಗಳಿಂದ ಹೇಳಿಕೆಯನ್ನ ಪೊಲೀಸರು ಪಡ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಈ ಕೇಸಲ್ಲಿ ಕಲೆ ಹಾಕಿದ್ದಾರೆ ಪೊಲೀಸರು. ಇನ್ನು ತನಿಖೆಯ ಹಾದಿ ನೋಡೋದಾದ್ರೆ ನಾಲ್ಕು ಸ್ಥಳಗಳನ್ನ ಪ್ರಮುಖ ಸ್ಥಳಗಳು ಅಂತ ಕನ್ಸಿಡರ್ ಮಾಡಿದ್ದಾರೆ, ಮಹಜರು ಮಾಡಿದ್ದಾರೆ. ಈ ಕೊಲೆ ಕೇಸಲ್ಲಿ ಈ ನಾಲ್ಕು ಪ್ಲೇಸಸ್ ಎಷ್ಟು ಮಹತ್ವವನ್ನ ಪಡ್ಕೊಳ್ಳುತ್ತೆ?
ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಾಲ್ಕು ಪ್ಲೇಸ್ಗಳು ಅತಿ ಮುಖ್ಯವಾದಂತಹ ಸ್ಥಳಗಳು ಅನ್ನುವಂಥದ್ದನ್ನು ತನಿಖಾಧಿಕಾರಿಗಳು ಗುರುತು ಮಾಡಿರುವಂಥದ್ದು. ಅದಕ್ಕೆ ಪೂರಕ ಎಂಬಂತೆ ಮೊದಲನೇದಾಗಿ ರೇಣುಕಾಸ್ವಾಮಿಯನ್ನ ಜೂನ್ ಎಂಟನೇ ತಾರೀಕಿನಂದು ಏನು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡ್ರು, ಆ ಒಂದು ಕಿಡ್ನಾಪ್ ಮಾಡಿರುವಂತಹ ಸ್ಥಳವನ್ನ ಮೊದಲನೇ ಸ್ಥಳ ಅಂತ ಗುರುತು ಮಾಡ್ಕೊಂಡಿದ್ದಾರೆ. ಜೊತೆಗೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಕೊಂಡು ಪಟ್ಟಣಗೆರೆ ಶೆಡ್ಗೆಯನ್ನು ಕರ್ಕೊಂಡು ಬಂದು ಹಲ್ಲೆ ಮಾಡಿ ಕೊಲೆ ಮಾಡಿದ್ರು, ಅದು ಎರಡನೇ ಸ್ಥಳವಾಗಿ ಗುರುತು ಮಾಡ್ಕೊಂಡಿರುವಂಥದ್ದು. ಮೂರನೇದು ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದಂತಹ ಬಳಿಕ ಮೃತದೇಹವನ್ನ ಬಿಸಾಡಿದ್ದಂತಹ ರಾಜಕಾಲುವೆ ಏನಿದೆ ಅದು ಮೂರನೇ ಸ್ಥಳ ಅಂತ ಗುರುತು ಮಾಡಿಕೊಂಡು, ನಾಲ್ಕನೇದು ಸ್ಟೋನಿ ಬ್ರೂಕ್ಸ್ನ ರೆಸ್ಟೋರೆಂಟ್ನಲ್ಲಿ ನಡೆದಂಥ ಪಾರ್ಟಿ. ಒಟ್ಟು ಈ ನಾಲ್ಕು ಪ್ಲೇಸ್ಗಳಿಂದಲೂ ಕೂಡ ಇದುವರೆಗೂ ಪೊಲೀಸರು ನೂರ ಐವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿಕೊಂಡು ನೂರ ಐವತ್ತು ಜನರ ಹೇಳಿಕೆಯನ್ನು ಕೂಡ ಈಗಾಗಲೇ ಪಡ್ಕೊಂಡಿರುವಂಥದ್ದು. ಯಾಕಂದ್ರೆ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರತ್ಯಕ್ಷವಾದಂತಹ ಸಾಕ್ಷ್ಯಗಳು ಅಂತ ಕನ್ಸಿಡರ್ ಮಾಡ್ಕೊಂಡಿದ್ರೆ ಆ ಒಂದು ಪ್ರತ್ಯಕ್ಷ ಸಾಕ್ಷ್ಯಗಳನ್ನು ಈಗಾಗಲೇ ಹೇಳಿಕೆಗಳನ್ನು ದಾಖಲು ಮಾಡ್ಕೊಂಡು ಅದರಲ್ಲಿ ಮೇನ್ ಆಗಿರುವಂತಹ ಒಂದಷ್ಟು ವಿಟ್ನೆಸಸ್ ಏನಿದೆ ಆ ಒಂದು ವಿಟ್ನೆಸಸ್ ಅನ್ನ ನ್ಯಾಯಾಧೀಶರ ಅನುಮತಿಯನ್ನ ಪಡ್ಕೊಂಡು C R P C one sixty four ಅಡಿಯಲ್ಲಿ ವಿಡಿಯೋ ಹೇಳಿಕೆಯನ್ನು ದಾಖಲು ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡಿರುವಂತದ್ದು. ಈ ನಾಲ್ಕು ಪ್ಲೇಸ್ಗಳಲ್ಲೂ ಸುಮಾರು ನಲವತ್ತಕ್ಕೂ ಅಧಿಕ ಸಿ ಸಿ ಕ್ಯಾಮ್ರಾದ ದೃಶ್ಯಾವಳಿಗಳನ್ನು ಈಗಾಗಲೇ ಪೊಲೀಸರು ಸೀಸ್ ಮಾಡ್ಕೊಂಡಿರುವಂತದ್ದು. ಪಟ್ಟಣಗೆರೆ ಶೆಡ್ನಲ್ಲಿ ಸುಮಾರು ಹದಿನೇಳು ಸಿ ಸಿ ಕ್ಯಾಮ್ರಾದ ಡಿ ವಿ ಆರ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಪಟ್ಟಣಗೆರೆ ಶೆಡ್ನಿಂದ ರೇಣುಕಾಸ್ವಾಮಿಯ ಮೃತದೇಹವನ್ನು ಬಿಸಾಕೋಕೆ ಹೋದಂಥ ಮಾರ್ಗ ಮಧ್ಯದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಸಿ ಸಿ ಕ್ಯಾಮ್ರಾಗಳನ್ನು ಪೊಲೀಸರು ಈಗಾಗಲೇ ಸೀಸ್ ಮಾಡ್ಕೊಂಡಿದ್ರು. ಇನ್ನು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂತಹ ಸಂದರ್ಭದಲ್ಲಿ ಆತನನ್ನ ಕರೆತರುವಂತಹ ದೃಶ್ಯದಿಂದ ಹಿಡಿದು ಆತನ ಕಾರ್ನಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಬೆಂಗಳೂರಿನ ಕರ್ಗೆ ಬರ್ತಿರುವಂತಹ ಸುಮಾರು ಹತ್ತಕ್ಕೂ ಅಧಿಕ ಸಿ ಸಿ ಕ್ಯಾಮ್ರಾಗಳನ್ನ ಪೊಲೀಸರು ಈಗಾಗಲೇ ಸೀಸ್ ಮಾಡ್ಕೊಂಡಿದ್ದಾರೆ. ಇನ್ನು ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ನಲ್ಲಿ ಏನು ಪಾರ್ಟಿಯನ್ನ ಮಾಡ್ತಿದ್ರು, ಪಾರ್ಟಿ ಮಾಡ್ತಿದ್ದಂಥ ಟೈಮ್ನಲ್ಲಿದ್ದಂತಹ ಒಂದಷ್ಟು ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಈಗಾಗಲೇ ಪೊಲೀಸರು ಸೀಸ್ ಮಾಡ್ಕೊಂಡಿರುವಂತದ್ದು. ಇನ್ನು ಪ್ರಮುಖವಾಗಿ ನಾಲ್ಕು ಸ್ಥಳದಲ್ಲಿ ಕೂಡ ಅಷ್ಟೇ ಹೋಲಿಕೆ ಮಾಡ್ಕೊಂತ ಹೋದ್ರೆ ಅತಿ ಹೆಚ್ಚಿನ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡ್ಕೊಂಡಿರುವಂತದ್ದು ರೇಣುಕಾಸ್ವಾಮಿಯನ್ನ ಹಲ್ಲೆ ಮಾಡಿದಂಥ ಪಟ್ಟಣಗೆರೆ ಶೆಡ್ನಲ್ಲಿ. ಯಾಕಂದ್ರೆ ಆ ಒಂದು ಶೆಡ್ನಲ್ಲಿರುವಂತಹ ಸೆಕ್ಯೂರಿಟಿ ಗಾರ್ಡ್ಗಳಾಗಿರ್ಬೋದು, ಆ ಶೆಡ್ನಲ್ಲಿ ಶೆಡ್ನಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಯವರು ಮತ್ತು ರೇಣುಕಾಸ್ವಾಮಿಯನ್ನ ಹಲ್ಲೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಇವರು ಒಂದಷ್ಟು ಊಟ ಮತ್ತು ಒಂದಷ್ಟು ಬೇರೆ ಬೇರೆ ರೀತಿಯಂಥ ತಿಂಡಿಗಳನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ರು. ಆ ಒಂದು ಆರ್ಡರ್ ಮಾಡ್ಕೊಂಡು ಅಲ್ಲಿಗೆ ತಂದು ಕೊಟ್ಟಂತಹ ಒಂದು ಸ್ಟಾಫ್ ಏನಿದ್ದಾರೆ ಅವರನ್ನು ಕೂಡ ಐಡೆಂಟಿಫೈ ಮಾಡ್ಕೊಂಡು ಅವರಿಂದಲೂ ಕೂಡ ಈಗಾಗಲೇ ಹೇಳಿಕೆಗಳನ್ನು ಪಡ್ಕೊಳ್ಳುವಂಥ ಒಂದು ಕೆಲಸವನ್ನ ಪೊಲೀಸರು ಮಾಡಿರುವಂಥದ್ದು. ಇದಕ್ಕೆ ಇದನ್ನು ಬಿಟ್ಟರೆ ಸ್ಟೋರಿ ಬ್ರೂಕ್ಸ್ ರೆಸ್ಟೋರೆಂಟ್ನಲ್ಲಿ ಅಧಿಕ ಸಂಖ್ಯೆಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಕೂಡ ಈಗಾಗಲೇ ಹೇಳಿಕೆಗಳನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ಪಾರ್ಟಿ ಮಾಡ್ತಿರುವಂತಹ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ತಾರೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ತರುವಂತಹ ಒಂದು ವಿಚಾರವನ್ನು ಕೂಡ ಅಷ್ಟೇ ಪಾರ್ಟಿಯಲ್ಲಿದ್ದಂಥ ದರ್ಶನ್ಗೆ ಮುಟ್ಟಿಸ್ತಾರೆ. ದರ್ಶನ್ ಕೂಡ ಅಷ್ಟೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪದೇ ಪದೇ ಆ ಒಂದು ಪಾರ್ಟಿಯಿಂದ ಎದ್ದೋಗುವಂಥದ್ದು, ಫೋನ್ ಕರೆಗಳನ್ನ ಮಾತನಾಡುವಂಥದ್ದು ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ದರ್ಶನನ್ನ ನೇರವಾಗಿ ನೋಡಿರುವಂತಹ ಒಂದಷ್ಟು ವಿಟ್ನೆಸಸ್ ಅಂತ ಏನಿದ್ದಾರೆ ಅವರನ್ನು ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಟ ಚಿಕ್ಕಣ್ಣ ಕೂಡ ಆ್ಯಡ್ ಆಗಿರೋ ಆ್ಯಡ್ ಆಗಿರುವಂಥದ್ದು, ಮತ್ತೊಬ್ಬ ನಟನು ಕೂಡ ಈಗಾಗಲೇ ಅದರಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅನ್ನ ಮಾಡ್ಕೊಂಡಿದ್ರೆ. ಇವರಿಬ್ಬರನ್ನ ಬಿಟ್ಟರೆ ಅಲ್ಲಿದ್ದಂತಹ ಸಿಬ್ಬಂದಿಯವರು, ಯಾಕಂದ್ರೆ ಆ ಒಂದು ಪಾರ್ಟಿಯಲ್ಲಿ ಯಾರೆಲ್ಲ ಒಂದು ಊಟ ಆಗಿರ್ಬೋದು, ಲಿಕ್ಕರ್ ಆಗಿರ್ಬೋದು ಸರ್ವ್ ಮಾಡ್ತಾ ಇದ್ರು, ಆ ಸರ್ವ್ ಮಾಡ್ತಿರುವಂತಹ ಒಂದು ಸಿಬ್ಬಂದಿಯನ್ನು ಕೂಡ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಮತ್ತು ಅಲ್ಲಿ ಮ್ಯಾನೇಜರ್ ಅಂತ ಯಾರಿದ್ರು ಆ ಒಂದು ಮ್ಯಾನೇಜರ್ ಇಂದಲೂ ಕೂಡ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಂಡಿರುವಂಥದ್ದು. ಒಟ್ಟಿನಲ್ಲಿ ಈ ನಾಲ್ಕು ಪ್ಲೇಸ್ಗಳೇನು ಪ್ರಮುಖವಾದಂತಹ ಸ್ಥಳಗಳು ಅಂತ ಈಗಾಗಲೇ ತನಿಖಾಧಿಕಾರಿಗಳು ಗುರುತು ಮಾಡಿದ್ರು. ಆ ನಾಲ್ಕು ಪ್ಲೇಸ್ನಲ್ಲಿರುವಂತಹ ಕಂಪ್ಲೀಟ್ ಅದನ್ನು ಸುಮಾರು ಅರವತ್ತಕ್ಕೂ ಅಧಿಕ ಸಿ ಸಿ ಕ್ಯಾಮ್ರಾಗಳನ್ನು ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಆ ಒಂದು ಸ್ಪಾಟ್ ವಿಸಿಟ್ ಮಾಡಿದಂಥ ಟೈಮ್ನಲ್ಲಿ ಒಂದಷ್ಟು ಸಾಕ್ಷ್ಯಗಳೇನು ಸಿಕ್ಕಿತ್ತು ಅದನ್ನು ಕೂಡ ಅಷ್ಟೇ ಸ್ಥಳ ಮಹಾಜರ ನಿಟ್ಟಿನಲ್ಲಿ ಸರ್ಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿ ಸ್ಥಳ ಮಹಾಜರು ಮಾಡ್ತಾರೆ. ಸರ್ಕಾರಿ ಅಧಿಕಾರಿಗಳನ್ನು ಕೂಡ ಅಷ್ಟೇ ಈಗಾಗಲೇ ಪ್ರ ಪ್ರಕರಣದ ಸಾಕ್ಷಿದಾರನಾಗಿ ಈಗಾಗಲೇ ಮಾಡ್ಕೊಂಡಿರುವಂಥದ್ದು. ಅತಿ ಹೆಚ್ಚಿನ ಈ ನಾಲ್ಕು ಪ್ಲೇಸ್ಗಳಲ್ಲಿ ಕೂಡ ಹೋಲಿಕೆ ಮಾಡಿಕೊಂಡ್ರೆ ಅತಿ ಹೆಚ್ಚಿನ ಸಾಕ್ಷ್ಯಗಳು ಸಂಗ್ರಹ ಆಗಿರುವಂಥದ್ದು ಪಟ್ಟಣಗೆರೆ ಶೆಡ್ನಲ್ಲಿ.
Okay,
ಯಾಕಂದ್ರೆ ಅಲ್ಲಿ ಆರೋಪಿಗಳ ಬೆರಳಚ್ಚುಗಳು ಕೂಡ ಸಿಕ್ಕಿದೆ, ಒಂದಷ್ಟು ರಕ್ತದ ಕಲೆಗಳು ಸಿಕ್ಕಿದೆ, ಈ ಒಂದು ಕೃತ್ಯಕ್ಕೆ ಬಳಸಿದಂತಹ ಒಂದಷ್ಟು ವಸ್ತುಗಳು ಕೂಡ ಸಿಕ್ಕಿರುವಂತದ್ದು. ಇದೆಲ್ಲವನ್ನು ಕೂಡ ನೋಡ್ತಾ ಹೋದಂತಹ ವೇಳೆಯಲ್ಲಿ ನಾಲ್ಕು ಪ್ಲೇಸ್ನಲ್ಲಿ ಸುಮಾರು ನೂರ ಐವತ್ತಕ್ಕೂ ಅಧಿಕ ಸಾಕ್ಷ್ಯಗಳು ಮತ್ತು ನೂರ ಐವತ್ತಕ್ಕೂ ಅಧಿಕ ಹೇಳಿಕೆಗಳನ್ನು ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಪಡ್ಕೊಂಡಿರುವಂತದ್ದು.
fine, please be online Manju Arya, ಮತ್ತಷ್ಟು ಮಾಹಿತಿಯನ್ನ ನಿಮ್ಮಿಂದ ಪಡ್ಕೊಳ್ತಾ ಹೋಗ್ತೀನಿ.
Sharmita.
ಇನ್ನು ಡಿ ಗ್ಯಾಂಗ್ ವಿರುದ್ಧ ಪ್ರಬಲ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಒಟ್ಟು ಮೂವತ್ತಾರು ಮಂದಿಯಿಂದ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಜಡ್ಜ್ ಮುಂದೆ ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಮೂವತ್ತಾರು ಮಂದಿಯಿಂದ C R P C one sixty four ಅಡಿಯಲ್ಲಿ ಹೇಳಿಕೆ ಜಡ್ಜ್ ಮುಂದೆನೆ ಯಾಕೆ ದಾಖಲು ಮಾಡ್ಕೊಂಡಿದ್ದಾರೆ ಅಂದ್ರೆ, ಮುಂದೊಂದು ದಿನ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಪ್ರಭಾವ ಬಳಸಿ ಅಥವಾ ಹಣದ ಆಮಿಷ ತೋರಿಸಿ ಸ್ಟೇಟ್ಮೆಂಟ್ ಚೇಂಜಸ್ ಮಾಡಿಸುವಂತ ಸಾಧ್ಯತೆಗಳಿರ್ಬೋದು. ಇಲ್ಲಿ ಸಾಕ್ಷಿ ಹೇಳದವರೇ ಉಲ್ಟಾ ಹೊಡೆಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಲ್ಲದನ್ನೂ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇನ್ನು ಈ ಹೇಳಿಕೆಯಿಂದ ಡಿ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಫಿಕ್ಸ್, ಮತ್ತಷ್ಟು ಮಂದಿಯನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ರು ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಈ ಮೂವತ್ತಾರು ಸಾಕ್ಷಿಗಳ ಹೇಳಿಕೆಗಳು ಡಿ ಗ್ಯಾಂಗ್ಗೆ ಯಾವ ತರ ಸಂಕಷ್ಟವನ್ನ ತಂದಿಟ್ಟಿದೆ?
ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು ಮೂವತ್ತ ಆರು ಜನರನ್ನು ಈಗಾಗಲೇ ಪೊಲೀಸರು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ವಿಡಿಯೋ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿರುವಂತದ್ದು. ಯಾಕಂದ್ರೆ ಈ ಮೂವತ್ತಾರು ಕೂಡ ಅಷ್ಟೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾದಂತಹ ಸಾಕ್ಷ್ಯಗಳು ಅಂತ ಈಗಾಗಲೇ ಪೊಲೀಸರು ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಯಾವುದೇ ಒಂದು ಸಾಕ್ಷ್ಯವನ್ನು ಕೂಡ ಬಿಡ್ತಾ ಇಲ್ಲ. ಅದರಲ್ಲೂ ಕೂಡ ಅಷ್ಟೇ ಐ ವಿಟ್ನೆಸಸ್ ಅಂತ ಏನು ಈ ಒಂದು ಪ್ರಕರಣದಲ್ಲಿದ್ದಾರೆ, ಆ ಒಂದು ಐ ವಿಟ್ನೆಸ್ಗಳು ನಾಳೆ ದಿನ ಉಲ್ಟಾ ಹೊಡಿಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಪೊಲೀಸರು ನ್ಯಾಯಾಧೀಶರ ಅನುಮತಿಯನ್ನು ಪಡ್ಕೊಂಡು ಅವ್ರ ಮುಂದೆನೆ ಕರ್ಕೊಂಡು ಹೋಗಿ ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ಕೊಡಿಸಿರುವಂತದ್ದು. ಯಾಕಂದ್ರೆ ಇಲ್ಲಿ ಕೇವಲ ಒಂದು ಜಾಗದಲ್ಲಿ ಮಾತ್ರ ಸಾಕ್ಷ್ಯಗಳನ್ನ ವಿಡಿಯೋ ಸ್ಟೇಟ್ಮೆಂಟ್ ಮಾಡ್ಕೊಂಡಿಲ್ಲ, ಕಿಡ್ನಾಪ್ ಆದಂತಹ ಸ್ಥಳದಲ್ಲಿ ಕೂಡ ಅಷ್ಟೇ ಒಂದಷ್ಟು ಜನರನ್ನ ವಿಡಿಯೋ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಆ ಶೆಡ್ನಲ್ಲಿ ಆತನನ್ನ ಹಲ್ಲೆ ಮಾಡಿ ಕೊಲೆ ಮಾಡಿದಂಥ ಸಂದರ್ಭದಲ್ಲಿದ್ದಂಥ ಸೆಕ್ಯೂರಿಟಿ ಗಾರ್ಡ್ಗಳು, ಅಲ್ಲಿದ್ದಂಥ ಸಿಬ್ಬಂದಿಯವರನ್ನು ಕೂಡ ಈಗಾಗಲೇ ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ. ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ನಲ್ಲಿ ಕೂಡ ಅಷ್ಟೇ ಪಾರ್ಟಿಯಲ್ಲಿ ಇದ್ದಂಥವ್ರು ಮತ್ತು ಆ ಒಂದು ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಸಿಬ್ಬಂದಿಯವರಿಂದಲೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಅನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಜೊತೆಗೆ ರೇಣುಕಾಸ್ವಾಮಿಯ ಮೃತದೇಹ ಸಿಕ್ಕಂತಹ ಸ್ಥಳದಲ್ಲಿ ಕೂಡ ಅಷ್ಟೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಈಗಾಗಲೇ ಪಡ್ಕೊಂಡಿರುವಂತದ್ದು. ಏನಕ್ಕೆ ಒಂದು ಒನ್ ಸಿಕ್ಸ್ಟಿ ಫೋರ್ ಅನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಮಾಡ್ತಿದ್ದಾರೆ ಅಂತಂದ್ರೆ, ಇನ್ವೆಸ್ಟಿಗೇಷನ್ ಮಾಡ್ತಿರುವಂತಹ ಟೈಮ್ನಲ್ಲಿ ಆ ಒಂದು ಆರೋಪಿಗಳ ವಿರುದ್ಧವಾಗಿ ಸಾಕಷ್ಟು ಸಾಕ್ಷ್ಯಾಧಾರಗಳು ಸಿಗ್ತಾ ಇದೆ. ನಾಳೆ ದಿನ ಇದೇ ಒಂದು ಸಾಕ್ಷ್ಯಗಳಿಂದ ಆರೋಪಿಗಳನ್ನ ಶಿಕ್ಷೆ ಕೊಡಿಸುವಂತಹ ಒಂದು ಪ್ರಯತ್ನವೂ ಕೂಡ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸ್ಕೊಳ್ಬಾರ್ದು, ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಏನು ಶಿಕ್ಷೆ ಇದೆ ಆ ಒಂದು ಶಿಕ್ಷೆಯನ್ನು ಕೊಡಿಸ್ಬೇಕು ಅನ್ನೋಂಥ ಒಂದು ಕಾರಣಕ್ಕೋಸ್ಕರ ಪೊಲೀಸರು ಈ ಒಂದು ಬಲವಾದಂತಹ ಸಾಕ್ಷ್ಯಗಳನ್ನು ಕ್ರೋಢೀಕರಣ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಪೊಲೀಸರ ಇದುವರೆಗಿನ ತನಿಖೆಯಲ್ಲಿ ಮೂವತ್ತಾರು ಜನರನ್ನ ಈಗಾಗಲೇ ವಿಡಿಯೋ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಇನ್ನೂ ಕೂಡ ನ್ಯಾಯಾಲಯಕ್ಕೆ ನಿನ್ನೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳುವಂತ ಅಗತ್ಯ ಇದೆ. ಆ ಒಂದು ಕಾರಣಕ್ಕೋಸ್ಕರ ಮುಂದಿನ ದಿನದಲ್ಲಿ ಅಂದ್ರೆ ಬಿಫೋರ್ ಚಾರ್ಜ್ ಶೀಟ್ ಏನು ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಇನ್ನೊಂದಷ್ಟು ಜನ ಸಾಕ್ಷಿಗಳನ್ನು ಕೂಡ ಅಷ್ಟೇ ನಾವು ಹೇಳಿಕೆಗಳನ್ನು ದಾಖಲಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದಿರುವಂಥದ್ದು. ಒಟ್ಟಿನಲ್ಲಿ ಪೊಲೀಸರ ಈ ಒಂದು ಆ ಕೆಲಸವನ್ನು ನೋಡ್ತಿದ್ರೆ, ಅಂದ್ರೆ ಈ ಒಂದು ತನಿಖೆಯನ್ನ ನೋಡ್ತಾ ಇದ್ರೆ, ಈ ಒಂದು ಪ್ರಕರಣದ ಸುಮಾರು ಐವತ್ತಕ್ಕೂ ಅಧಿಕ ಸಾಕ್ಷ್ಯಗಳನ್ನ ವಿಡಿಯೋ ಹೇಳಿಕೆಗಳನ್ನ ದಾಖಲಿಸುವಂತಹ ಒಂದು ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇದೆ. Sharmita.
Fine, thank you Manju Arya ತಮ್ಮಲ್ಲಿ ಇನ್ಫಾರ್ಮೇಶನ್ಗೆ. ಡಿ ಗ್ಯಾಂಗ್ನಿಂದ ಕೊಲೆಯಾದ ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ನೌಕರಿ ಕೊಡಿಸೋದಾಗಿ ಸರ್ಕಾರ ಒಂದು ಭರವಸೆಯನ್ನ ಕೊಟ್ಟಿತ್ತು. ಹೀಗಾಗಿ ರೇಣುಕಾಸ್ವಾಮಿ ತಂದೆ ಶಿವನಗೌಡರು ಶಾಸಕರು ಸಚಿವರ ಬಳಿ ಅಲ್ದಾಡ್ತಾ ಇದ್ದಾರೆ ಸರ್ಕಾರಿ ನೌಕರಿಗೋಸ್ಕರ. ಇವತ್ತು ಸಚಿವ ಡಿ ಸುಧಾಕರ್ ಭೇಟಿಯಾಗಿ ಸೊಸೆಗೆ ಸರ್ಕಾರಿ ನೌಕರಿ ಕೊಡಿಸುವಂತೆ ಮನವಿಯನ್ನ ಸಲ್ಲಿಸಿದ್ರು. ಸಿಎಂ ಜೊತೆ ಚರ್ಚೆ ನಡೆಸೋದಾಗಿ ಸಚಿವರು ಭರವಸೆಯನ್ನ ಕೊಟ್ಟಿದ್ದಾರೆ.
ತಾವು ಸ್ವಲ್ಪ ಸಹಾಯ ಮಾಡ್ರಿ ಅಂತ ಕೇಳಕ್ಕೆ ಬಂದ್ವಿ. ಮಿನಿಸ್ಟ್ರು ಮತ್ತು ಎಮ್ ಎಲ್ ಎ ಅವ್ರನ್ನ ಕಂಡಿದ್ದೀವಿ, ಅವರು ವಿನಂತಿ ಮಾಡ್ಕೊಂಡಿದ್ವಿ, ಅವರು ಸರ್ಕಾರದಲ್ಲಿ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿದ್ರು. ಅಷ್ಟೇ ಟೈಮ್ ತಗತ್ತೆ ಅಂತ ಅನಿಸುತ್ತೆ, ಅದು ಮಾಡಿಕೊಡ್ತಾರೆ ಅಂತ ನಮಗೆ ಭರವಸೆ ಭರವಸೆ ಇದೆ. ಸರ್ಕಾರ ಎಲ್ಲರೂ ಕೂಡ ನಮಗೆ ಸಹಕಾರ ಇಲ್ಲಿವರೆಗೂ ಕೊಟ್ಟಿದ್ದಾರೆ. ಈ ವಿಷಯದಲ್ಲೂ ನಮಗೆ ಸರ್ಕಾರ ಇದಾಗುತ್ತೆ, ನಮ್ಮ ಸೊಸೆಗೆ ಒಂದು ಕಾಯಂ ನೌಕರಿ ಕೊಡ್ತಾರೆ ಅಂತ ನಂಬಿಕೆ ಇದೆ.